ಪ್ರವಾಸ ಮಾಡಿ Bharatiya Vidya Bhavan, London, Canada, Shankara Math, New York, ಮಾಧ್ವರ ಮಠ, ಹೀಗೆ ಎಲ್ಲೆಲ್ಲಿ ಹಿಂದೂ ಧರ್ಮದ ಇದೆಯೋ ಅಲ್ಲೆಲ್ಲ ಈ ಕಾರ್ಯಕ್ರಮ ಮಾಡಿದ್ದೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮೂಲ ಪ್ರೇರಕ ಶಕ್ತಿ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋ ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಶ್ರೀಮತಿ ಧರ್ಮದರ್ಶಿ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಕೂಡ. ಒಂದು ಶುಭಾಷಿತ ಹೇಳ್ತೀನಿ. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ, ಶ್ರೀ ಕೇಶವಂ ಪ್ರತಿಗಚ್ಚತಿ. ಏನಿದ್ರ ಅರ್ಥ? ಆಕಾಶದಿಂದ ಬೀಳೋ ಪ್ರತಿಯೊಂದು ನೀರಿನ ಹನಿ ಹಳ್ಳ ಆಗಿ, ಕೊಳ್ಳ ಆಗಿ, ಒಂದು ಸಣ್ಣ ಜರಿಯಾಗಿ, ನದಿಯಾಗಿ, ಕಡೆಗೆ ಹೇಗೆ ಸಮುದ್ರವನ್ನು ಸೇರುತ್ತೋ ಹಾಗೆ ನೀವು ಮಾಡೋ ಒಳ್ಳೆ ಕೆಲಸಗಳು, ಪೂಜೆ ಪುನಸ್ಕಾರಗಳೆಲ್ಲ ಆ ಶ್ರೀಮನ್ ನಾರಾಯಣನಿಗೆ ಸೇರುತ್ತೆ ಅಂತ ಹೇಳಿ ಶುಭಾಷಿತರು ಮಾತು. ಆ ಪ್ರಕಾರ ಇದನ್ನೆಲ್ಲ ಇದ್ರೊಳಗಡೆ ಹಾಕಿದೆ. ಸುಮ್ಮನೆ ನಾನು ಓಂ ಮುಕ್ತಿನಾಗ ಓಂ ಮುಕ್ತಿನಾಗ ಅಂತ ಹೇಳಿ ಅದರಿಂದ ಹೂಗಳನ್ನೆಲ್ಲ ತಗೊಂಡ್ಬಿಡ್ತೀನಿ. ಇದರಲ್ಲಿ ಏನೂ ಇಲ್ಲ. ಇದನ್ನು ನನ್ನ ಸಹಾಯಕನಿಗೆ ಕೊಡ್ತೀನಿ. ಈಗ ಅದನ್ನು ಮತ್ತೆ ನಾನು ಆ ಮಂತ್ರ ಹೇಳ್ತಾ ಓಪನ್ ಮಾಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ, ಶ್ರೀ ಕೇಶವಂ ಪ್ರತಿಗಚ್ಚತಿ. ಹೀಗೆ ನಮಗೆಲ್ಲ ಒಳ್ಳೆ ಕೆಲಸಗಳು ಆ ಭಗವಂತನನ್ನು ಸೇರಲಿ ಅಂತ ಹೇಳ್ತಾ ಮುಂದಿನ ಮ್ಯಾಜಿಕ್ಗೆ ಹೋಗೋಣ. ತಮಗೆಲ್ಲ ಕಾಣಿಸ್ತಿದ್ಯಾ ಆಧ್ಯಾತ್ಮ ಸತ್ಯ? ಏನಿದು ಆಧ್ಯಾತ್ಮಿಕ ಸತ್ಯ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಆಧ್ಯಾತ್ಮ ಅಂದರೆ ತುಂಬ ದೊಡ್ಡ ವಿಶ್ಲೇಷಣೆ ಬೇಡ. ನಾನು ಇನ್ನೊಬ್ರಿಗೆ ತೊಂದರೆ ಕೊಡದೆ, ಇನ್ನೊಬ್ರಿಗೆ ಅನ್ಯಾಯ ಮಾಡದೆ, ಇನ್ನೊಬ್ರನ್ನ ನೋಯಿಸದೆ ನನ್ನ ಜೀವನ ಕ್ರಮವನ್ನು ಮಾಡ್ಕೊಂಡು ಹೋದರೆ ಅದೇ ಆಧ್ಯಾತ್ಮ. ಅದನ್ನು ಪ್ರತಿಯೊಬ್ಬರು ಫಾಲೋ ಮಾಡಿಬಿಟ್ರೆ ಆಯಿತು. ಭಗವನ್ ನಾಮ ಸ್ಮರಣೆ ಮಾಡ್ತಾ ಒಳ್ಳೆಯ ಜನಗಳಿಗೆ ಒಳ್ಳೇದು ಮಾಡ್ತಾ ಹೋದರೆ ಅದೇ ನಮ್ಮ ಜೀವನ. ನೋಡಿ, ನಾವು ಹುಟ್ಟುವಾಗ ಏನೂ ತಂದಿಲ್ಲ, ಖಾಲಿ, ಎವ್ರಿಥಿಂಗ್ is ಎಂಟಿ, ಏನೂ ಇಲ್ಲ ಇದರಲ್ಲಿ. ಆದರೆ DVG ಒಂದು ಕಡೆ ಹೇಳ್ತಾರೆ, ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ ಅಂದರು. ಎಷ್ಟು ಚೆನ್ನಾಗಿದೆ ನೋಡಿ. ಮದುವೆ ಸಂಭ್ರಮ ಒಂದು ಕಡೆ, ಸ್ವಲ್ಪ ಕಟ್ ಮಾಡಿದ್ರೆ ತಿಥಿ ಸಂಭ್ರಮಕ್ಕೂ ಹೋಗ್ಬೇಕಾಗತ್ತೆ ನಾವು. ನಮ್ಗೆ ಯಾವುದು ಗ್ಯಾರಂಟಿ ಇಲ್ಲ ಒಳ್ಳೇದೇ ಆಗುತ್ತೆ ಅಂತ. ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರೀ ಉಪವಾಸ, ನಾಳೆ ಪಾರಣೆ ಇಂತು ಸಂದಿರುವುದು ಎಮ್ಮರುಣ ಮಂಕುತಿಮ್ಮ. ಸೊ ಜೀವನದಲ್ಲಿ ಕಷ್ಟ ಸುಖ, ನೋವು ನಲಿವು, ಸೋಲು ಗೆಲುವು ಎಲ್ಲ ಜೊತೆಯಲ್ಲಿ ಹೋಗ್ತಾ ಇರುತ್ತೆ. ನೋ ನೀಡ್ ಟು ವರಿ ಅಂತಾರೆ. ನೋಡಿ, ಖಾಲಿ ಜೀವನ, ಇದರಲ್ಲಿ ಏನೂ ಇಲ್ಲ. ಅದು ಸ್ವಲ್ಪ ನಾವು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಏನೋ ಬದಲಾವಣೆ ಆಗುತ್ತೆ, ಏನೋ ಬಂತು.
ಆದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಬಂದು ಏನ್ ಮಜಾ? ನಮಗೆ ಕಲರ್ಫುಲ್ ಜೀವನ ಬೇಕು. ಭಗವಂತ ಅದನ್ನು ಕೊಡ್ತಾನೆ. If you dedicate our efforts in a good way, ಭಗವಂತ ಬ್ಲ್ಯಾಕ್ ಅಂಡ್ ವೈಟ್ ಅನ್ನ ಕಲರ್ಫುಲ್ ಕೂಡ ಮಾಡ್ತಾನೆ. ಸೊ ಬದುಕಿನ ಸತ್ಯ ಇಷ್ಟೇ. ಆದ್ರೆ ಕಲರ್ ಪರ್ಮನೆಂಟಾ? ಗ್ಯಾರಂಟಿ ಇಲ್ಲ. ಯಶಸ್ಸು ಪರ್ಮನೆಂಟಾ? ಗ್ಯಾರಂಟಿ ಇಲ್ಲ. ಎಲ್ಲ ಕೂಡ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅದೇ ಪ್ರಕೃತಿಯ ನಿಯಮ. ಬೇಸಿಗೆ ಕಾಲ ಬರುತ್ತೆ, ಮಳೆಗಾಲ ಬರುತ್ತೆ, ಚಳಿಗಾಲ ಬರುತ್ತೆ, ಮತ್ತೆ ರಿಪೀಟ್ ಆಗುತ್ತೆ. ಸೊ ಯಾವುದು ಪರ್ಮನೆಂಟ್ ಅಲ್ಲ. ಇಲ್ಲಿ ನಾವು ಸ್ವಲ್ಪ ಏಮಾರಿದ್ರೆ ನಮ್ಮ ಜೀವನ ಮತ್ತೆ ಖಾಲಿ ಆಗ್ಬಿಡುತ್ತೆ. ಸೊ ಅಲ್ಲಿಗೆ ನಾವು ಜೀವನದಲ್ಲಿ ತುಂಬ ಹುಷಾರಾಗಿರ್ಬೇಕು. ಬಂದಿದ್ದನ್ನು ಹಾಗೆ ಸ್ವೀಕರಿಸಿ ಪ್ರಾಮಾಣಿಕವಾಗಿ ಹೋಗ್ತಾ ಇದ್ರೆ ಬದುಕು ಯಾವಾಗಲೂ ಕಲರ್ಫುಲ್ ಆಗಿರಲಿ. ಆ ಮುಕ್ತಿನಾಭ ನಿಮ್ಮ ಜೀವನವನ್ನ ಕಲರ್ಫುಲ್ ಮಾಡಲಿ ಅಂತ ಹೇಳ್ತಾ I want to close this magic. Thank. ಯಾಕಪ್ಪ ಅಂತಂದ್ರೆ ಈ ಹಗ್ಗದಲ್ಲಿ ಏನು ಶಕ್ತಿ ಇಲ್ಲ, ಇದೊಂದು ವೀಕ್ ಹಗ್ಗ. ನಮ್ಮಲ್ಲೂ ಅಷ್ಟೇ ತುಂಬಾ ಜನಗಳಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ಅಯ್ಯೋ ನಾನು ಆ ಕೆಲಸ ಮಾಡ್ತೀನಾ, ನನ್ನ ಕೈಲಿ ಅದು ಮಾಡೋಕ್ಕಾಗುತ್ತಾ, ನಾನು ಯಶಸ್ವಿ ಆಗ್ತೀನಾ, ಈ ಥರ ಭ್ರಮೆನಲ್ಲಿ ಇರ್ತಾರೆ. ಅದಕ್ಕೆ DVG ಒಂದ್ ಕಡೆ ಹೇಳ್ತಾರೆ, ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಜಗವನ್ನು ಉದ್ಧರಿಸುವೆ ಎನ್ನುವ ಸಖನೆ ನಿನ್ನುದ್ಧಾರವೆಷ್ಟಾಯ್ತು ಮಂಕುತಿಮ್ಮ ಅಂತ. ಸೊ ಏನು ನೋಡಿ, ಫಾರ್ ಎಕ್ಸಾಂಪಲ್, ಏನು ಶಕ್ತಿ ಇಲ್ಲ, ವೀಕು, ಏನು ಶಕ್ತಿ ಇಲ್ಲ ರೀ ಹಗ್ಗಕ್ಕೆ. ನಾವು ಮೂರು ಮಂತ್ರಗಳು, ಹಾರ್ಡ್ ವರ್ಕ್, ಕಮಿಟ್ಮೆಂಟ್, ಸಿನ್ಸಿಯಾರಿಟಿ, ಮೂರು ಬಂದ್ಬಿಟ್ರೆ ನಮ್ಮ ಜೀವನ ಸೋಲೆ ಅಲ್ಲ, we are always strong. So ಇಷ್ಟೇ ಜೀವನದ ರಹಸ್ಯ. ಆ ಮೂರು ಮಂತ್ರಗಳನ್ನು ಫಾಲೋ ಮಾಡಿದ್ರೆ ಆಯ್ತು. ಇಲ್ಲ ಓದ್ತಾ ಹೊಡ್ಕೊಂಡಿದ್ರೆ ಬರೀ ಅವರಿವ್ರು ತೊಂದರೆ ಕೊಟ್ಕೊಂಡು ನಮ್ಮ ಜೀವನ ಮತ್ತೆ ಅದು ಹೋಗತಿ. So let us practice good things, good behaviour and good attitude. It makes you successful. Thank you. ಮೇಡಮ್ಗೆ ಇದನ್ನು ಕೊಡ್ತೀನಿ, ಮೇಡಮ್ ತಗೊಳ್ಳಿ. ನೀವು ಧರ್ಮದರ್ಶಿಗಳಾದ್ಮೇಲೆ ಎಲ್ಲ ಸವಾಲುಗಳನ್ನು ಎದುರಿಸಿ ಈ ಹಂತಕ್ಕೆ ತಗೊಂಡ್ಬಂದಿದ್ದೀರಾ, ಕಷ್ಟಗಳನ್ನು ನೋಡಿದ್ದೀರಾ, ನೋವುಗಳನ್ನು ನೋಡಿದ್ದೀರಾ. ನಾನು ನಿಮ್ಮೊಂದು ಇಂಟರ್ವ್ಯೂ ನೋಡಿದೆ, ಕಣ್ಣಲ್ಲಿ ನೀರು ಹಾಕಿದ ದಿನಗಳೂ ಬಂದಿದೆ, ಹಾಗೆ ತೃಪ್ತಿಯ ಸಂತೋಷದ ಕಣ್ಣೀರು ಬಂದಿದೆ. ಸೊ ನೀವು ನಿಮ್ಮ ಯಜಮಾನರ ನೆನಪಲ್ಲಿ ಏನಾದ್ರು ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಅದೊಂದೆರಡು ದಳಗಳನ್ನು ಇದಕ್ಕೆ ಕಿತ್ಬಿಟ್ಟು ಹಾಕಿ madam. This is an empty box. ಅದಕ್ಕೆ ಒಂದು ಕಡೆ ಒಂದೊಳ್ಳೆ ಪುರಾಣದಲ್ಲಿದೆ, ನಾಗಾಭರಣಂ ಘೋರ ರೂಪಂ. ಎಷ್ಟು ಚೆನ್ನಾಗಿದೆ ನೋಡಿ, ನಾಗಾಭರಣಂ ಘೋರ ರೂಪಂ ಪಂಚ ಇಂದ್ರಿಯ ಕಾಯಕಂ ನಿತ್ಯ ನಾಗ ನಿಷ್ಠೆ ಸ್ಥಿತೇ ನಾಗಂ ನಾಗಂ ಆಶ್ರಯಂ. ಹಾಕಿ ಮೇಡಮ್ ಅದನ್ನು, ಇನ್ನೊಂದೆರಡು ಹಾಕಿ ಮೇಡಮ್, ಎರಡು ಮೂರು ಹಾಕಿ ತೆಗೆದು. ಎಸ್ ಎಸ್, ಇದಕ್ಕೆ ಮುಚ್ಚಳನ ಮುಚ್ತೀನಿ. ತಾವು ಸುಮ್ಮನೆ ನನಗೆ ಮುಕ್ತಿನಾಗ ಮುಕ್ತಿನಾಗ ಅಂತ ಎರಡು ಸತಿ ಹೇಳಿ ತಗೊಳ್ಳಿ.
ಮುಕ್ತಿನಾಗ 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 ನೋಡಿ, ಏನಾದ್ರು ಬಂದಿದೆಯಾ ಅಂತ. ಎಸ್, ಅವ್ರು ಆಸೆ ಪಟ್ಟಂತೆ ಒಂದು ಮುಕ್ತಿನಾಗ ಬಂದಿದೆ. ಇದು ದಯವಿಟ್ಟು ನಿಮಗೆ ಕೊಡುಗೆ ಕೊಡ್ತೀನಿ. ಅಷ್ಟೇ ಅಲ್ಲ, ತಮ್ಮ ಇದುವರೆಗಿನ ಪರಿಶ್ರಮಕ್ಕೆ ನಿಮ್ಮ ಮನೆಯವರ ಆಶೀರ್ವಾದದಿಂದ ಒಂದು ಮಾಲೆ ಕೂಡ ಬಂದಿದೆ. ಇದನ್ನು ದಯವಿಟ್ಟು ಸ್ವೀಕರಿಸಿ. Thank you. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ನೀವು ಅಂದ್ರೆ ನಮ್ಮ ಜೀವನದ ಗಂಟುಗಳೆಲ್ಲ ಮಾಯಾ. So that is the power of philosophy. ಅದನ್ನು ನಾವು ಇವತ್ತಿನ ದಿವಸ ಕಾರ್ಯರೂಪಕ್ಕೆ ತರಬೇಕಾಗಿದೆ. ನಮ್ಮ ಗುರುಗಳು ಒಂದು ಒಳ್ಳೆ ಎಕ್ಸಾಂಪಲ್ ಕೊಡೋರು, ಎಷ್ಟು ಚೆನ್ನಾಗಿದೆ ನೋಡಿ ಅವರೊಂದು ಸ್ಟೇಟ್ಮೆಂಟು. ನಿಮ್ಗೆ ಆ ಪ್ರಶ್ನೆ ಇವತ್ತು ಹಾಕ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ. ನೀವೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ, ಸುಮಾರು ದೇವಸ್ಥಾನಗಳಿಗೆ ಹೋಗಿದ್ದೀರಾ. ದೇವಸ್ಥಾನಕ್ಕೆ ಹೋದಾಗ ಏನು ಚಪ್ಪಲಿನ ಮೆಟ್ಲತ್ರ ಬಿಡ್ತೀರಾ, ಕಾಲ ಮೇಲೆ ಕಾಲನ್ನ ಕಲ್ಲುಗಳ ಮೇಲೆ ಇಟ್ಕೊಂಡು ಮೆಟ್ಲು ಹತ್ಕೊಂಡು ಒಳಗಡೆ ಹೋಗ್ತೀರಾ. ಆ ಮೆಟ್ಲು ಮಾಡಿರೋದು ಯಾವುದ್ರಲ್ಲಿ? ಕಲ್ಲಲ್ಲಿ. ಒಳಗಡೆ ಹೋಗ್ತೀರಾ, ಗರ್ಭಗುಡಿ ಒಳಗಡೆ ಒಂದಷ್ಟು ಕಂಬಗಳನ್ನ ನಿಲ್ಸಿರ್ತಾರೆ, ಅದರಲ್ಲಿ ತಾವರೆ ಹೂವು ಓಂಕಾರ ಎಲ್ಲ ಕೆತ್ತಿರ್ತಾರೆ. ಅಲ್ಲಿ ಏನ್ ಮಾಡ್ತೀರಾ? ಕುಂಕುಮ ಉಳಿದ್ರೆ ಬಳದು ಬಿಡ್ತೀರಾ, ಇಲ್ಲ ಶೀತ ಗೀತ ಆಗಿದ್ರೆ ಅದನ್ನು ಅಲ್ಲೇ ಬಳದು ಬಿಡ್ತೀರಾ. ಇನ್ನೂ ಒಳಗಡೆ ಹೋದ್ರೆ ಅಲ್ಲಿ ಭಗವಂತನ ಪ್ರತಿಮೆ ಇದೆ, ಕೃಷ್ಣನೋ ಶಿವನೋ ನಾಗಾನೋ ಯಾವುದಾದ್ರೂ ಸರಿ. ಆದ್ರೆ ಅದಕ್ಕೆ ಮಾತ್ರ ಪೂಜೆ ಪುನಸ್ಕಾರ ಅಭಿಷೇಕ ಜೇನು ತುಪ್ಪ ಎಲ್ಲ. ನನಗೊಂದು ಅರ್ಥ ಆಗ್ಲಿಲ್ಲ, ಹೊರಗಡೆ ಇರೋ ಮೆಟ್ಲು ಕಲ್ಲೇ, ಒಳಗಡೆ ಇರೋ ಕಂಬಗಳಿದೆಯಲ್ಲ ಅದು ಕಲ್ಲೇ, ಬಟ್ ಗರ್ಭಗುಡಿನಲ್ಲಿರೋ ಆ ದೇವರ ಮೂರ್ತಿನೂ ಕಲ್ಲೇ. ಆದ್ರೆ ಒಂದನ್ನ ಕಾಲಲ್ಲಿ ತುಳಿತೀವಿ, ಇನ್ನೊಂದು ಕುಳಿದಿರೋ ಸಿಂಬಳ ಒರೆಸ್ಬಿಡ್ತೀವಿ. ಒಳಗಡೆ ಅದಕ್ಕೆ ಮಾತ್ರ ಯಾಕೆ ಪೂಜೆ ಪುನಸ್ಕಾರ? ಅದಕ್ಕೆ ಗುರು ಹೇಳ್ತಾನೆ, ದಡ್ಡ ಏನಿಲ್ಲ, ಹೊರಗಡೆ ಮೆಟ್ಲಿಗೆ ಹಾಕಿರೋ ಕಲ್ಲಿಗೆ ಜಾಸ್ತಿ ಏಟ್ ಬಿದ್ದಿಲ್ಲ. ಶಿಲ್ಪಿ ಸುಮ್ಮನೆ 4 ಲೈನ್ ಎಳೆದು ಚೆಕ್ಕೆ ಹತ್ರ ಕಲ್ಲು ತೆಗೆದು ಬಿಟ್ಟಿದ್ದಾನೆ. ಆ ಕಲ್ಲಿಗೆ ಏಟ್ ಕಡಿಮೆ, ಅದಕ್ಕೆ ಬೆಲೆ ಕಡಿಮೆ, ಅದ್ರ ಮೇಲೆ ಕಾಲಿಡ್ತೀವಿ. ಅದ್ರ ಒಳಗಡೆ ಇರೋ ಕಂಬಗಳು ಈ ಮೆಟ್ಲಿಗಿಂತ ಜಾಸ್ತಿ ಏಟ್ ತಿಂದಿದೆ, ಹೂವು ಎಲೆ ಓಂಕಾರ ಇದಕ್ಕಿಂತ ಜಾಸ್ತಿ ಏಟ್ ತಿಂದಿರೋದ್ರಿಂದ ಅದಕ್ಕೆ ಕಾಲು ತುಳಿದೇ ಇದ್ರು ಇಷ್ಟೇ. ಆದ್ರೆ ಮೂರ್ತಿ ಇದೆಯಲ್ಲ ಭಗವಂತಂದು, ಇದೇ ಕಲ್ಲಲ್ಲಿ ಮಾಡಿರೋದು. ಆದ್ರೆ ಒಂದು ವರ್ಷಗಳ ಕಾಲ ಶಿಲ್ಪಿ ಹೊಡೆದು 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 ಕಣ್ಣು ಮೂಗು ಎಲ್ಲ ಕೆತ್ತಿದ್ದಾನೆ, ತುಂಬಾ ಏಟ್ ತಿಂದಿದೆ, ಅದಕ್ಕೆ ಅದಕ್ಕೆ ಪೂಜೆ ಅಭಿಷೇಕ ಎಲ್ಲ ನಡೆಯುತ್ತೆ. ಏಟ್ ಜಾಸ್ತಿ ಬಿದ್ದರೆ ಭಗವಂತ ಬೆಲೆ ಜಾಸ್ತಿ ಕೊಡ್ತಾನೆ. That is the secret of life. ನಾವು ಕಷ್ಟನೇ ಪಡದೆ ಎಲ್ಲ ಒಳ್ಳೇದಾಗ್ಬಿಡ್ಬೇಕು ಅಂತ ಆಸೆ ಪಡ್ತೀವಿ, ಹೆಂಗ್ ಸಾಧ್ಯ? So the more pain, more efforts makes you success. ಹಾಗಾಗಿ ಯಾವುದು ಸುಮ್ಮನೆ ಬರಲ್ಲ, ಎಲ್ಲ ಒಂದೇ ಆದರೂ ಕೂಡ ನಮ್ಮ ಪರಿಶ್ರಮದ ಮೇಲೆ ಬದುಕು ಅಂತಾರೆ. That is Indian philosophy. Hats off to them. Thank you. ಮುಂದಿನ ಒಂದು ಖಾಲಿ ಬ್ಯಾಗ್, ಇದರಲ್ಲಿ ನೀವು ಆಸೆ ಪಟ್ಟ ಹಾಗೆ ನಿಮ್ದೆಲ್ಲ ಸಮಸ್ಯೆಗಳನ್ನು ಸಾಲ್ವ್ ಮಾಡಿದ್ದೀನಿ ಅಂತ ಹೇಳಿದಿರಾ? ಏನಾದ್ರು ಇದೆಯಾ? ಏನೂ ಇಲ್ಲ. ಆದರೆ ಮೇಡಮ್ಗಿರೋ ಶಕ್ತಿ, ಅವ್ರ ಯಜಮಾನರು ಕೊಟ್ಟಿರೋ ಆ ಒಂದು ಧೀಮಂತಿಕೆಯಿಂದ ಅವರು ಎಲ್ಲ ಪ್ರಾರಂಭದ ವೈದ್ಯಕೀಯ ಸಮಸ್ಯೆಗಳನ್ನು ಸಾಲ್ವ್ ಮಾಡೋ ಒಂದು ಬಾಕ್ಸ್ ಬಂತು.
ಏನೂ ಇಲ್ಲ, ಆದ್ರೆ ಅವ್ರ ಕೈನಲ್ಲಿ ಏನೂ ಇಲ್ಲ ಅನ್ಕೋಬೇಡಿ, ಅಗಾಧವಾದ ಶಕ್ತಿ ಇದೆ. ಅಷ್ಟೇ ಸಾಲದ್ರೆ ವೈವಾಹಿಕ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾಡೋ ಶಕ್ತಿ ಇದೆ. ಇದು ನಿಜವಾದ ಕಥೆ. ಇದು ಏನೂ ಇಲ್ಲ ಅನ್ಕೋತೀವಿ, ಅಷ್ಟೇ ಅಲ್ಲ, ಮದುವೆ ಆದ್ಮೇಲೆ ಸಂತಾನದ ಸಮಸ್ಯೆ ಇದೆಯಲ್ಲ, ಅದನ್ನು ಕೂಡ ನಾಗಿನ ದೋಷಗಳನ್ನ ಪರಿಹಾರ ಮಾಡಿ ಅವ್ರಿಗೂ ಜೀವನ ರೂಪಿಸ್ಕೊಡ್ತಾರೆ. ಸಾಕ ಇನ್ನು ಬೇಕಾ? ಬೇಕು. Because madam ಇರಬೇಕು, ಸಮಾಜ ಸೇವೆ ಮಾಡ್ತಾ ಹೋಗ್ಬೇಕು. ಏನಾರು ಇದೆ ಮೇಡಮ್? ಆದ್ರೆ ಅವ್ರು ಏನಿಲ್ಲ ಅಂತಾರೆ, ಅವರಲ್ಲಿರೋ ಶಕ್ತಿಯಿಂದ ಇಲ್ಲಿ ಪರ್ಟಿಕ್ಯುಲರ್ಲಿ ಆಶ್ಲೇಷ ಮಾಸದಲ್ಲಿ ಕಾಳಸರ್ಪ ದೋಷ, ಕಾಳಸರ್ಪ ಶಾಂತಿ, ಕುಜ ಶಾಂತಿ, ಎಲ್ಲ ಶಾಂತಿಗಳನ್ನು ಮಾಡಿ ಸಮಾಜಕ್ಕೆ ಒಂದು ನೆಮ್ಮದಿ ಕೊಡೋ ಪ್ರಯತ್ನ ಮಾಡ್ತಿದ್ದಾರೆ. That is the beauty of life. ಅದಕ್ಕೆ DVG ಒಂದ್ ಕಡೆ ಹೇಳ್ತಾರೆ, ಬೇಕು ಬೇಕದು ಬೇಕು ಬೇಕೆದನಿಗಿನ್ನೊಂದು. ಎಷ್ಟು ಚೆನ್ನಾಗಿದೆ ನೋಡಿ ಆ ಪದಗಳ ಬಳಕೆ. ಬೇಕು ಬೇಕದು ಬೇಕು ಬೇಕೆದನಿಗಿನ್ನೊಂದು, ಬೇಕೆನ್ನುತ್ತ ಬದುಕುತ್ತೀಹ ನಾವು. ಜೀವನದಲ್ಲಿ ಕಳ್ಕೊಳ್ಳೋಕೆ ಏನೇನಿದೆ ಪಡಿತಾ ಇರಬೇಕು, ಸಮಾಜಕ್ಕೆ ನೀಡ್ತಾ ಇರಬೇಕು. That is the beauty. ಇನ್ನು ಮುಗೀತಪ್ಪ ಅನ್ಕೋತೀವಿ, ಇಲ್ಲ, ಈ ಮುಕ್ತಿನಾಗ ದೇವಸ್ಥಾನದಲ್ಲಿ ಮುಗಿಯೋ ಪ್ರಶ್ನೆನೇ ಇಲ್ಲ. ಸೇವೆ ನಿರಂತರವಾಗಿ ನಡೀತಾ ಇರುತ್ತೆ. ಒಮ್ಮೆ ಮುಕ್ತಿನಾಗ ಅನ್ನಿ ಬಿಡಲ್ಲ, ಅದು ಮೇಡಮ್ಗೆ ಆ ಶಕ್ತಿ ಬಂದಾಗಿದೆ, ಸಮಾಜದಿಂದ ತಗೊಂಡಿದ್ದಾರೆ, ಬರ್ತಾನೆ ಇರುತ್ತೆ. ಈ ರೀತಿಯ 1000 ಬಾಕ್ಸ್ಗಳನ್ನ ನಾನು ತೆಗೆದು ಅಲ್ಲಿವರೆಗೂ ಇಡಬಲ್ಲೆ. ಆ ಶಕ್ತಿ ಅವ್ರಿಗೆ ಭಗವಂತ ಕೊಟ್ಟಿದ್ದಾನೆ, ಕೊಡ್ಲಿ ಅಂತ ಹೇಳ್ತೀನಿ. ನಮಸ್ಕಾರ. ಪ್ರಪಂಚಕ್ಕೆ ಮಾದರಿ. ಹಾಗಾಗಿ ಇಲ್ಲಿ ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಒಳಗಿನ ಸತ್ವ ಮುಖ್ಯ ಅಂತಾರೆ DVG. ಅವ್ರು ಹೇಳೋದೇ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೋ ರುಚಿಗೊಪ್ಪುವುದನದರೊಳ್, ಸಾರದೊಡುಗೆಯ ವಿಚಾರದೊಲೆಯಲ್ಲಿ ಮಾಡೆ ಮತ ಬೇರೆ ಮತಿ ಬೇರೆ ಮಂಕುತಿಮ್ಮ. ಸೊ ಒಳಗಿನ ಸತ್ವ ಮುಖ್ಯ. ಹಾಗಾದ್ರೆ ನೋಡೋಣ, ಇದು ನಾರಾಯಣ ಮೂರ್ತಿ, ಇದು ಅದಾನಿ, ಇದು ಎಲಾನ್ ಮಸ್ಕ್. ಬಟ್ ನಾರಾಯಣ ಮೂರ್ತಿ ಬಹಳ ಚಿಕ್ಕವರು, ಹಿಂದೂ ಧರ್ಮದ ಥರ ನಮ್ದೊಂದು ಸ್ವಂತ ರಾಷ್ಟ್ರವೇ ಇಲ್ಲ. ಆದ್ರೂ ನಾವು ಖುಷಿ ಪಡ್ತೀವಿ, ನಾವೇ ದೊಡ್ಡವರು ದೊಡ್ಡವರು ಅಂತ. ಆದ್ರೆ ನಿಜ ಹೇಳ್ತೀನಿ, ಈ ಮೂರು ಜನಗಳು ಯಾರ ಹೈಟು ಪರ್ಮನೆಂಟ್ ಅಲ್ಲ. ನಮ್ಮ ನಮ್ಮ ಕರ್ಮಫಲ, ನಮ್ಮ ನಮ್ಮ ಶ್ರಮದ ಮೇಲೆ ನಮ್ಮ ಜೀವನ. ನೋಡಿ, ನಾರಾಯಣ ಮೂರ್ತಿ ತಗೋತೀನಿ, ಅದಾನಿ ಪಕ್ಕ ಕೂರಿಸ್ತೀನಿ, ಅದಾನಿನ್ ತಗೋತೀನಿ, ನಾರಾಯಣ ಮೂರ್ತಿ ಪಕ್ಕ ಕೂರಿಸ್ತೀನಿ, ಎಲಾನ್ ಮಸ್ಕನ್ ತಗೋತೀನಿ, ಇವರಿಬ್ರು ಪಕ್ಕ ಕೂರಿಸ್ತೀನಿ. ಇದ್ರಲ್ಲಿ ಯಾರು ದೊಡ್ಡವರು? ಯಾರೂ ಇಲ್ಲ. ನಾವೆಲ್ಲ ದೇವ್ರ ಮುಂದೆ ಒಂದೇ. ಅದಾನಿನೂ ಒಂದೇ, ನಾರಾಯಣ ಮೂರ್ತಿನೂ ಒಂದೇ, ಎಲಾನ್ ಮಸ್ಕು ಒಂದೇ. ಸೊ ಶ್ರಮ ಪಟ್ಟರೆ ಇಲ್ಲಿ ಯಾರೂ ಚಿಕ್ಕವರಲ್ಲ. Everybody can grow. ನಿಮ್ಗೆ ಡೌಟ್ ಇರ್ಬೋದು, ಮುಚ್ಚಿಟ್ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾರಾಯಣ ಮೂರ್ತಿನೂ ಒಂದೇ, ಎಲಾನ್ ಮಸ್ಕು ಒಂದೇ, ಇನ್ಫೋಸಿಸ್ ನಾರಾಯಣ ಮೂರ್ತಿನೂ ಒಂದೇ. ಸೊ ಶ್ರಮ ಪರಿಶ್ರಮದ ಮುಂದೆ ಬೇರೆ ಇಲ್ಲ. ಬಟ್ ಓದ್ಲಾ ಹೊಡ್ಕೊಂಡು ಕಾಲ ಕಳೀತಾ ಇದ್ರೆ ಒಂದು ತುಂಡಾಗೇ ಇರುತ್ತೆ, ಇನ್ನೊಂದು ಮೀಡಿಯಮ್ಮು, ಇನ್ನೊಂದು ದೊಡ್ಡದು. ಸೊ ಬೇಕಾ ಜಗಳ? Let us live like one family, that is global family. ವಸುದೈವ ಕುಟುಂಬಕಂ ಅಂತ ನಮ್ಮ ಪ್ರಧಾನಮಂತ್ರಿಗಳು ಪ್ರಪಂಚದಲ್ಲೆಲ್ಲ ಹೋದರೂ ಹೇಳ್ತಿರ್ತಾರೆ. ಅದು ಸನಾತನ ಧರ್ಮದ ಶಕ್ತಿ. Thank you. ಅದು ಈ ಥರ ಕಾಗದ ಅಲ್ಲ. ಕಾಗದದ ಮೇಲೆ ಗಾಂಧೀಜಿ ಪಿಕ್ಚರ್ ಇರಬೇಕು, ಇಲ್ಲ ಪಾರ್ಲಿಮೆಂಟ್ ಹೌಸ್ ಪಿಕ್ಚರ್ ಇರಬೇಕು. ತಿಂತಾನೆ ಇರ್ತೀವಿ, ಓವರ್ ಆಗಿ ತಿಂತೀವಿ, ಲೋಕಾಯುಕ್ತ ರೈಡ್ ಆಗುತ್ತೆ, ಆಮೇಲೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೂತ್ಕೊಂಡು ಎಲ್ಲ ವಾಂತಿ ಮಾಡ್ತೀವಿ. ಈ ಓವರ್ ಆಗಿ ತಿನ್ನೋದು ಯಾಕೆ, ಆಮೇಲೆ ವಾಂತಿ ಮಾಡೋದು ಯಾಕೆ? ಫಿಲಾಸಫಿ ತರ್ತಾರೆ ಡಿ.ವಿ. ಗುಂಡಪ್ಪ ಜೀವನದಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಅವ್ರದ್ದು ಮಾತು. ಎಷ್ಟು ನೀನು ಉಂಡರೆ ಪುಷ್ಟಿ ಮೈಗಾಗುವುದು ಅಂತ ಒಳ್ಳೆ ಪದ. ಎಷ್ಟು ನೀನು ಉಂಡರೆ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸಿದಷ್ಟೇ ಮಿಕ್ಕಿದ್ದೆಲ್ಲ ಕಸ ಅಂದ್ರು. ಅರ್ಗಿಸ್ಕೊಳಕ್ಕಾಗ್ಬೇಕಲ್ಲ ಓವರ್ ಆಗಿ ತಿಂದ್ರೆ. ಪ್ರಾಪರ್ಟಿ ವಿಷಯದಲ್ಲೂ ಅವ್ರು ಅದೇ ಹೇಳ್ತಾರೆ, ಅಗತ್ಯಕ್ಕಿಂತ ತುಂಬ ಪ್ರಾಪರ್ಟಿ ಮಾಡ್ಕೋಬೇಡ, ನಾಳೆ ಅದನ್ನ ವಿಲೇವಾರಿ ಮಾಡೋದೇ ದೊಡ್ಡ ಸಮಸ್ಯೆ. ನೆಮ್ಮದಿಯಾಗಿರ್ಬೇಕು ಅಂದ್ರೆ ಅಗತ್ಯಕ್ಕಿಂತ ಸ್ವಲ್ಪ ಜಾಸ್ತಿ ಇಟ್ಕೋ. ಇಡೀ ಪದ್ಮನಾಭನಗರ ನಂದಾಗಬೇಕು, ಇಡೀ ಕೆಂಗೇರಿ ನಂದಾಗಬೇಕು, ಹ್ಞೂ ಬೇಡ ಸಮಸ್ಯೆ ಅಂತಾರೆ. ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸಿದಷ್ಟೇ ಮಿಕ್ಕಿದ್ದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಂಡವು ತಾನೇ ಮಂಕುತಿಮ್ಮ ಅಂದ್ಬಿಟ್ರು. ನೀವು ಎಷ್ಟಾದ್ರೂ ಸಂಪಾದಿಸಿ, ಸತ್ ಮೇಲೆ ಇಷ್ಟೇನಪ್ಪ ಪಿಂಡ ಇಡೋದು. ನಮ್ಮ ಶ್ರೀಕಂಠ ಒಡೆಯರು ಅಷ್ಟು ದಪ್ಪ ಆಯ್ತು ಅಂತ ಯಾರು ಅವ್ರಿಗಿನ ಫುಟ್ಬಾಲ್ ಸೈಜ್ ಪಿಂಡನ ಇಟ್ಟರು ಇಲ್ಲ, ಇಷ್ಟೇ. ಸೊ ನಾವೇನೇ ಮಾಡಿದ್ರು ಇಷ್ಟೇ. ಅದಕ್ಕೆ ಯಾಕೆ ಈ ತಿನ್ನಾಟ, ಅದಕ್ಕೆ ಯಾಕೆ ಇಲ್ಲದೆ ಇರೋ ಕಲೆಕ್ಷನ್ನು ಒಳ್ಳೇದಲ್ಲ ಅಂತಾರೆ. ನಾವೆಲ್ಲ ಕೇಳ್ತೀವಿ, ತಿಂತಾನೆ ಇರ್ತೀವಿ. ಹ್ಞೂ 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 ಸಮಾಧಾನನೇ ಇಲ್ಲ ನಮಗೆ. ಹ್ಞೂ ಹ್ಞೂ ಓವರ್ ಆಗಿ ತಿಂದರೆ ಹಿಂಗೆ ವಾಂತಿ ಮಾಡ್ಕೋಬೇಕಾಗತ್ತೆ. ಹಿತವಾಗಿ ಮಾಡಿ ಮಿತವಾಗಿ ಬದುಕಿ. That is the Indian philosophy. ನೆಮ್ಮದಿಯಾಗಿರ್ತೀವಿ. ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಎಕನಾಮಿಕ್ಸ್ ಇದೆ, ಸೋಷಿಯಾಲಜಿ ಇದೆ, ಬದುಕಿನ ಸಾರ ಇದೆ. ಅದೇ ಭಗವದ್ಗೀತೆ. Hats off to them. Will go to the next magic. ಇದೊಂದು ನೀವೆಲ್ಲ ದಯವಿಟ್ಟು ಇವತ್ತಿಂದ ಮನಸ್ಸಲ್ಲಿ ಪ್ರಾಕ್ಟೀಸ್ ಮಾಡಿ. This is the last magic of the day. Sir, ಇದರಲ್ಲಿ ಏನಿದೆ ಸರ್? ಮಾವಿನ ಎಲೆಗಳಿದೆ, ಹೌದಾ ಸರ್? ಖಾಲಿ ಇದೆ ಸರ್. ಇದರಲ್ಲಿ ಏನಿಲ್ಲ, ಮಾವಿನ ಎಲೆ ಇದೆ ಸರ್. ನಮಗೆಲ್ಲ ಆಸೆ ಏನು? ಮಾವು ಬೆಳಿಬೇಕು, ಸೇಬು ಬೆಳಿಬೇಕು, ಜೀವನ ಎಲ್ಲ ಆನಂದವಾಗೇ ಇರಬೇಕು ಅಂತ. ಬಟ್ ಗುಂಡಪ್ಪನವ್ರು ಹೇಳ್ತಾರೆ, ಮಾವು ಬೆಳೀರಿ ಬೇಡ ಅನ್ನಲ್ಲ, ಆದರೆ ಬೇವಿನ ಗಿಡ ಬಂದರೂ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇರಿ.
ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸ್ತೀವಿ, ಅವ್ರು ರಿವರ್ಸ್ ಹೊಡೆಯುತ್ತವೆ. ಆಸೆ ಪಟ್ಟು ಮನೆ ಕಟ್ತೀವಿ, ಬಿದ್ದೋಗುತ್ತೆ. 2.5 ಕೋಟಿ ತಗೊಂಡು ವೋಲ್ವೋ ಕಾರ್ ತಗೊಂಡು ಫ್ಯಾಮಿಲಿ ಹೋಯ್ತು, ಆ ಕಾರ್ನಲ್ಲಿ ಟ್ರಕ್ಕೇ ಮಗುಚ್ಕೊಂಡು ಅಷ್ಟು ಜನ ಹೊಟ್ಟೋದ್ರು. ಏನು ಗ್ಯಾರಂಟಿ? ಅದಕ್ಕೆ DVG ಒಂದ್ ಕಡೆ ಹೇಳ್ತಾರೆ, ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು. What A philosophy. ಮಾವಿನ ಸಸಿ ನೆಡಬೇಕಂತೆ, ಬೇವಿನ ಗಿಡ ಬಂದರೂ ಪರವಾಗಿಲ್ಲ ಅಂತ ಮೆಂಟಲಿ ರೆಡಿ ಆಗ್ಬೇಕಂತೆ. ಅವಾಗ ನಿಮ್ಗೆ ತೊಂದರೆ ಆದ್ರೂ ಬೇಜಾರಾಗಲ್ಲ, because you already prepared. ಮಾವೇ ಬಂದ್ಬಿಡ್ತಾ ಸಂತೋಷ, ಬರ್ಲಿಲ್ವಾ ನೋ ಪ್ರಾಬ್ಲಮ್. ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು, ಭೂ ವಿಷಯದಿಂದ ರಸ ಮಾರ್ಪುದುಂಟು. ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ, ಸೇವಕರು ನಾವಷ್ಟೇ ಮಂಕುತಿಮ್ಮ. ಸರ್, ಒಂದೊಂದು ಮಾವಿನೆಲೆನೂ ಒಳಗಡೆ ಹಾಕ್ಬಿಡಿ ಸರ್, ಹಾಕ್ಬಿಡಿ ಸರ್. ಸರ್, ಮಾವು ಸಸಿಯನ್ನು ನೆಟ್ಟು ಬೇವುಣಲು ಸಿದ್ಧನಿರು, ವಿಷಯದಿಂದ ರಸ ಮಾರ್ಪುದುಂಟು, ಆ ವಿವರ ನಿನಗೇಕೆ ತೋಟದೊಡೆಯನಿಗಿರಲಿ, ಸೇವಕರು ನೀವಷ್ಟೇ ಮಂಕುತಿಮ್ಮ. ಮಾವಿನ ಎಲೆ ಎಲ್ಲ ಬೇವಿನ ಎಲೆ ಆಗೋಯ್ತು. ಸೊ ಮೆಂಟಲಿ ನಾವು ರೆಡಿ ಇದ್ರೆ ಕಷ್ಟ ಬರಲಿ, ಸುಖ ಬರಲಿ, ನೋವಿರಲಿ, ನಲಿವಿರಲಿ, we can face this world. That is the real strength of Indian philosophy. ಇಂಥ ವೇದಿಕೆಯಲ್ಲಿ ಇಂಥ ವೈದಿಕ ಮತ್ತು ದೈವಿಕ ಆಡಿಯನ್ಸ್ ನಡುವೆ ಒಂದು ಆ ಮ್ಯಾಜಿಕ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ಗೂ ಮೇಡಮ್ಗೂ ನನ್ನ ವಂದನೆಗಳು. ನಮಸ್ಕಾರ, ಶುಭವಾಗಲಿ, all the best, thanks.
ಸ್ನೇಹಿತರೆ, ರಾಮೋಹಳ್ಳಿಯಲ್ಲಿರುವ ಮುಕ್ತಿನಾಗ ದೇವಸ್ಥಾನದ ರಾಜಗೋಪುರ ಕುಂಭಾಭಿಷೇಕ ಲೋಕಾರ್ಪಣಾ ಮಹೋತ್ಸವದಲ್ಲಿ MD Kaushik ರವರು DVಜಿಯವರ ಕಗ್ಗ ಮತ್ತು ಗೀತಾ ಸಾರವನ್ನು ತಮ್ಮ ಮ್ಯಾಜಿಕ್ ಶೋದಲ್ಲಿ ಸರಳವಾಗಿ ಎಲ್ಲರಿಗೂ ತಿಳಿಯುವಂತೆ ತಿಳಿಸಿದ ಈ ಬಗೆಯು ನಮಗೆಲ್ಲ ಖುಷಿಯಾದ್ದನ್ನು ನಿಮ್ಮೊಡನೆ ಹಂಚಿಕೊಂಡೆ. ಈ ಬಗೆಯ ಪ್ರದರ್ಶನವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. MD ಕೌಶಿಕ್ರವರ ಈ ಮ್ಯಾಜಿಕ್ ಶೋ ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.